ಮೂರಡಿ ಇರೋರೆಲ್ಲ ಸ್ವಲ್ಪ ಕಷ್ಟ ಓಡಿಸೋದು. ಹಾಗಾಗಿ ಕುಣಿಲಾಗ್ದಿರೋನು ನೆಲ ಡೊಂಕು ಅಂತಾನಲ್ಲ, ಹಾಗಾಗಿ ಈ ಗಾಡಿ ಬಗ್ಗೆ ಏನೇನೋ ಮಾತಾಡ್ತಾರೆ.
ಅದು ಕರೆಕ್ಟೇ ಬಿಡಿ.
ಆಗ ಸುಮಾರು ಒಂದು ಆರು ಲಕ್ಷ ಖರ್ಚು ಮಾಡಿದ್ದೀನಿ ನಾನು. ಒಂದು ಆಯಾಬುಸ ತಗೊಂಡು ಶೆಡ್ಡಲ್ಲಿ ನಿಲ್ಸ್ಬೋದಾಗಿತ್ತು, ಅಷ್ಟು ಕಾಸು ನಾನು Himalayan ಖರ್ಚು ಮಾಡಿ ಓಡಾಡ್ಸಿದ್ದೀನಿ. ನಿಮಗೂ ಒಳ್ಳೇದಾಗ್ಲಿ, ನೀವು ಅವಾಗಿಂದ ಓಲ್ಡ್ ಪ್ಲೇಯರ್ ನೀವು ನಮ್ಕಿನ್ನ. ಸೊ ಒಳ್ಳೇದಾಗ್ಲಿ, ಈ ಥರ ಕಾಂಟೆಂಟು ಮತ್ತಷ್ಟು ಮಾಡ್ತಾ ಇರಿ.
ಯಾರೋ ಹತ್ತತ್ತು ಕಿಲೋಮೀಟ್ರ್ ಇಪ್ಪತ್ತು ಕಿಲೋಮೀಟ್ರ್ ರೈಡ್ ಮಾಡಿ ಕೇಳೋದಕ್ಕೂ ಮುಂಚೆ ಎಲ್ರಿಗೂ ನಮಸ್ಕಾರ, ಮತ್ತೊಮ್ಮೆ ನನ್ನ ಚಾನಲ್ ಗೋಲ್ಡನ್ ಥ್ರಾಟಲ್ಗೆ ಸ್ವಾಗತ ಸುಸ್ವಾಗತ. ಸೊ ಇವತ್ತಾಗಲೇ ತಮ್ಮನೇಲಿ ನೋಡಿರ್ತೀರ ಯಾವ ಗಾಡಿ ಬಗ್ಗೆ ರಿವ್ಯೂ ಮಾಡ್ತಾ ಇದ್ದೀನಿ ಅಂತ. ಸೊ ಸುಮಾರು ದಿನಗಳ ಹಿಂದೆ ಮು ರಿವ್ಯೂ ಮಾಡ್ತಾ ಇದ್ದೆ ನಾನು ಈ ಥರ ರಿವ್ಯೂ. ಅಂದರೆ ಹೊಸ ಗಾಡಿಗಳು ಅಲ್ದಿರ ಗಾಡಿ ಯೂಸ್ ಮಾಡಿರ್ತಾರಲ್ಲ ನಮ್ಮ ಯೂಟ್ಯೂಬರ್ಸ್ ಆಗಲಿ ಅಥವಾ ಅದನ್ನು ಎಕ್ಸ್ಪೀರಿಯನ್ಸ್ ರೈಡರ್ಸು ಒಂದು ಐವತ್ತು ಸಾವಿರ ಒಂದು ಲಕ್ಷ ಕಿಲೋಮೀಟ್ರ್ ಓಡಿಸಿರ್ತಾರಲ್ಲ, ಈ ಥರ ಗಾಡಿಗಳನ್ನ ನಾನು ಕರೆಸಿ ಅದನ್ನು ರಿವ್ಯೂ ಮಾಡಿಸಿ ನಿಮಗೆ ಒಂದು ಇನ್ಫಾರ್ಮೇಷನ್ ಕೊಡ್ತಾ ಇರ್ತೀನಿ. ಏನಂದರೆ ಸರ್ವಿಸ್ ಕಾಸ್ಟ್ ಎಷ್ಟಾಗುತ್ತೆ, ನೆಕ್ಸ್ಟು ನೀವೇನಾದರೂ ಹೊಸ ಗಾಡಿ ತೊಗೋಬೇಕು ಅಂತಂದರೆ ನಿಮ್ಗೆ ಅನುಕೂಲ ಆಗುತ್ತೆ ಅಂದ್ಬಿಟ್ಟು. ಸೊ ಇದೇ ಥರ ಒಂದು ಸೀರೀಸ್ನ ಸ್ಟಾರ್ಟ್ ಮಾಡಿದ್ದೆ, ಮಧ್ಯೆ ಬಿಟ್ಟಿದ್ದೆ, ಈಗ ಮತ್ತೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ಕಂಟಿನ್ಯೂ ಮಾಡ್ತಾರ ಮೊದಲನೇ ವೆಹಿಕಲೇ ಬಂದ್ಬಿಟ್ಟು Himalayan four eleven Jimiki. So Jimiki ಯಾರು ಅಂತ ನಿಮಗೆಲ್ಲ ಗೊತ್ತಿರುತ್ತೆ. ಸೊ ಬನ್ನಿ ಗಾಡಿ ಬಗ್ಗೆ ತಿಳ್ಕೊಂಡು ಮತ್ತು ಅವ್ರ ಬಗ್ಗೆ ನಮ್ಮ Gowtham naidu ಅವರು ಇಲ್ಲೇ ಇದ್ದಾರೆ. ಸೊ ಅವ್ರ ಬಾಯಲ್ಲೇ ಗಾಡಿ ಬಗ್ಗೆ ತಿಳ್ಕೊಳೋಣ ಮತ್ತು ಅವ್ರ ಎಕ್ಸ್ಪೀರಿಯನ್ಸ್ ಬಗ್ಗೆ ತಿಳ್ಕೊಳೋಣ ಮತ್ತು ಸರ್ವಿಸ್ ಯಾವ ಥರ ಆಯಿತು ಎಲ್ಲ ತಿಳ್ಕೊಂಡು ನಿಮ್ಗೊಂದು ಐಡಿಯಾ ಬರುತ್ತೆ ಬ್ರ್ಯಾಂಡ್ ಮೇಲೆ. ಈ ಬ್ರ್ಯಾಂಡ್ ತೊಗೊಂಡ್ರೆ ನಾನು ಈ ಥರ ಒಂದು ಏನೋ ಕಾಸ್ಟ್ ಬರುತ್ತೆ, ಇದು ತೊಗೋಬೇಕಾ ಬೇಡವಾ ಅಂತ ನಿಮಗೆ ಎಕ್ಸ್ಪೀರಿಯನ್ಸ್ಡ್ ಪರ್ಸನಿಂದಲೇ ಹೇಳಿಸ್ತೀನಿ. ಯಾರೋ ಹತ್ತತ್ತು ಕಿಲೋಮೀಟ್ರ್ ಇಪ್ಪತ್ತು ಕಿಲೋಮೀಟ್ರ್ ರೈಡ್ ಮಾಡಿ ಕೇಳೋದಕ್ಕೂ ಮುಂಚೆ ಲಕ್ಷ ಕಿಲೋಮೀಟ್ರ್ ಓಡಿರೋ ಬಾಯಲ್ಲೇ ನೀವು ಆ ಒಂದು ಇನ್ಫಾರ್ಮೇಷನ್ನ ಅಥವಾ ಗಾಡಿ ಬಗ್ಗೆ ಕೇಳಿದ್ರೆ ಒಳ್ಳೆಯದು. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸೊ ಈ ಒಂದು ಗಾಡಿ two thousand nineteen B S four model. So engine specification ಬಗ್ಗೆ ತಿಳಿಸೋದಾದರೆ normal four hundred eleven C C ಇದೆ ಮತ್ತು twenty four P S power ಇದೆ, thirty two newton meters torque ಇದೆ. ಸೊ ಜಾಸ್ತಿ ನಿಮಗೆ ತಲೆ ತಿನ್ನೋಕೆ ಹೋಗಲ್ಲ, ಯಾಕಂದರೆ ಈ ಗಾಡಿ ಬಗ್ಗೆ ಯಾರಿಗೆ ಗೊತ್ತಿಲ್ಲ ಹೇಳಿ Himalayan four eleven ಬಗ್ಗೆ. ಸೊ ಅಷ್ಟು ಫೇಮಸ್ಸು ನಮ್ಮ ಬೈಕಿಂಗ್ ಕಮ್ಯುನಿಟೀಲಿ, ಇಡೀ ಇಂಡಿಯಾದಲ್ಲೇ ಫೇಮಸ್ಸು. ಸೊ ಜಾಸ್ತಿ ತಲೆ ತಿನ್ನೋಕೆ ಹೋಗಲ್ಲ. ನಾನಿವಾಗ Gowtham naidu ಅವ್ರನ್ನೇ ಕರೆದು ಅವ್ರ ಬಾಯಲ್ಲೇ ಅವ್ರ ಎಕ್ಸ್ಪೀರಿಯನ್ಸ್ನ ತಿಳ್ಕೊಳೋಣ ಬನ್ನಿ. ನನ್ನ ಚಾನಲಲ್ಲಿ ಸೆಕೆಂಡ್ ಟೈಮು ಬ್ರೋ, ಬನ್ನಿ.
ನಮಸ್ಕಾರ bro,
Thanks for being in my channel.
ಖುಷಿ ಆಗ್ತಾದೆ ಮತ್ತೊಮ್ಮೆ ನಿಮ್ಮ ಚಾನಲಲ್ಲಿ ಒಂದು ಎಂಟ್ರಿ ಕೊಡ್ತಾ ಇದ್ದೀವಿ.
ಸೊ ಇವತ್ತು ಆಗಲೇ ನಿಮಗೆ ತಿಳಿಸ್ದಂಗೆ ಈ ಗಾಡಿ ಬಗ್ಗೆ ಮಾತಾಡೋಣ ಅಂತಲೇ ಬಂದಿರೋದು. ಸೊ ನಿಮ್ಮ ಕಾನ್ಸೆಪ್ಟ್ ಹೇಳದ್ನಲ್ಲ, ಸೊ ನೆಕ್ಸ್ಟ್ ಯಾರಾದರೂ royal Enfield ಗಾಡಿ ತೊಗೋಬೇಕು ಅಂತಂದರೆ ಅವ್ರಿಗೊಂದು ಐಡಿಯಾ ಇರಲಿ, ಸರ್ವಿಸ್ ಕಾಸ್ಟ್ ಎಷ್ಟಾಗುತ್ತೆ, ನೀವು ಯಾವ ಥರ ಮೇಂಟೈನ್ ಮಾಡ್ತೀರಾ, ಮತ್ತು ನಿಮಗೆ ಟೂರಿಂಗಲ್ಲಾಗಲಿ ಅಥವಾ ಬೇರೆ ಟೈಮಲ್ಲಿ ಯಾವ್ಯಾವ ಥರ ಪ್ರಾಬ್ಲಮ್ಸ್ ಬರುತ್ತೆ, ಹೆಂಗೆ ಫೇಸ್ ಮಾಡ್ತೀರಾ. ಸೊ ಈ ಎಲ್ಲ ಡೀಟೇಲ್ಸ್ ಕೊಟ್ಟರೆ ನೆಕ್ಸ್ಟ್ ಯಾರಾದರೂ royal Enfield ಗಾಡಿ ತೊಗೋಬೇಕು ಅಂತಂದರೆ ಅವ್ರಿಗೊಂದು ಐಡಿಯಾ ಬರುತ್ತೆ. ಸೊ ಅವ್ರಿಗೆ ಡಿಸಿಷನ್ ಮೇಕಿಂಗಲ್ಲಿ ಈಸಿ ಆಗಲಿ ಅಂದ್ಬಿಟ್ಟು ಈ ಒಂದು ಕಾನ್ಸೆಪ್ಟ್ ಮಾಡಿ ಗಾಡಿ ಅಂದರೆ ಲೈಕ್ ಒಂದು ಲಕ್ಷ ಎಂಬತ್ತು ಸಾವಿರ ಓಡಿರೋ ಗಾಡಿಗಳನ್ನೇ ನಾನು ಪ್ರಿಫರ್ ಮಾಡಿ ರಿವ್ಯೂ ಮಾಡ್ತಾ ಇದ್ದೀನಿ. ಸೊ ಅದಕ್ಕೆ ನಿಮ್ಮನ್ನು ಕರೆದಿರೋದು. Thank you ನಿಮ್ಮ ಟೈಮು ಕೊಟ್ಟು ಬಂದಿರೋದಕ್ಕೆ.
Welcome welcome.
So first question ಏನು ಅಂತಂದರೆ, ಈ ಗಾಡಿ ಏನಕ್ಕೆ ತೊಗೊಂಡ್ರಿ? ಇದು ನನ್ನ ಫಸ್ಟ್ ಕ್ವಶನ್.
ಓಕೆ, ಸೊ ಬಂದು ನನ್ನ ಹತ್ರ ಫಸ್ಟ್ ಇದ್ದಿದ್ದು ಬಂದು ಕ್ಲಾಸಿಕ್ ತ್ರೀ ಫಿಫ್ಟಿ. ಸೊ ಅದನ್ನು royal Enfield. ಅದು ಬಂದು ನಾನು ನನ್ನ ಸ್ವಂತ ಕಾಸಲ್ಲಿ ತೊಗೊಬೇಕಂತ ಇಷ್ಟ ಆಯಿತು. ಸೊ ಆ ಗಾಡಿ ತೊಗೊಂಡಿದ್ದೆ. ಅದರಲ್ಲಿ ಸುಮಾರು ಒಂದು ಎಪ್ಪತ್ತಿಂದ ಎಪ್ಪತ್ತೈದು ಸಾವಿರ ಓಡಿಸಿದ್ದೀನಿ. ಅದು ಒಂದು ಸರಿ ಇಂಜಿನ್ ಕೆಲಸನೂ ಆಗಿದೆ ಐವತ್ತು ಸಾವಿರ ಕಿಲೋಮೀಟ್ರಿಗೆ. ಸೊ ಅದು seventy five thousand kilometre seventy thousand kilometre ಇರ್ಬೇಕಾದ್ರೆ ನಾನು ನಮ್ಮ ಫ್ರೆಂಡು ಧನುಷ್ಕೋಡಿ ಟ್ರಿಪ್ ಹೋಗ್ತೀವಿ. ಅವನ ಹತ್ರ Himalayan ಇತ್ತು. ಸೊ ಟ್ರಿಪ್ ಹೋದಾಗ ಆ್ಯಕ್ಚುಲಿ ನಾವು ಸಿಕ್ಕಾಪಟ್ಟೆ ಗೊತ್ತಲ್ವ ನಿಮ್ಗೆ, ತ್ರೀ ಫಿಫ್ಟಿ ಬಂದು ತುಂಬ ವೈಬ್ರೇಷನ್, ಅದು ಅದು ಯಾವ ಥರ ಲಾಂಗ್ ಸ್ಟ್ರೆಚ್ಚಲ್ಲಿ ಏನೊಂದು ಹಂಡ್ರೆಡ್ ಆ್ಯಂಡ್ ಟೆನ್, because ಒಂದು Himalayan ಜೊತೆ ಹೋಗಬೇಕು ಅಂದರೆ ಹಂಡ್ರೆಡ್ ಆ್ಯಂಡ್ ಟೆನ್ನಲ್ಲೇ ಕ್ರೂಸ್ ಮಾಡಬೇಕು.
ವೈಬ್ರೇಷನ್ ಜಾಸ್ತಿ, ಹಾಂ,
ಸೊ ಒನ್ ಟೆನ್ನಲ್ಲಿ ನನಗೆ ಆಲ್ಮೋಸ್ಟ್ ಒಂದು ಹಂಡ್ರೆಡ್ ಕಿಲೋಮೀಟರ್ಸ್ ಕ್ರೂಸ್ ಮಾಡೋಂಗೆ ಫುಲ್ಲು ಫುಲ್ ಬಾಡಿ ಎಲ್ಲ ಪೇಯ್ನ್ ಬಂದ್ಬಿಡೋದು.
ಪೇಯ್ನು, ಮಸಲ್ ಪೇಯ್ನ್ ಬಂದ್ಬಿಡುತ್ತೆ.
ಯಾವ ಥರ ಪೇಯ್ನ್ ಬಂದ್ಬಿಡೋದು ಅಂದರೆ ಹಿಂಸೆ ಆಗ್ತಾಯಿತ್ತು. ಬಟ್ ನನ್ನ ಜೊತೆ ಯಾವುದು Himalayan ಇತ್ತು, ಅವ್ನು ಆರಾಮಾಗಿ ಜಾಲಿಯಾಗಿ ಓಡಿಸ್ತಾ ಇದ್ದ.
ಓಕೆ ಓಕೆ,
ಸರಿ, ಇದೊಂದು ಗಾಡಿ ಒಂದು ಸ್ಟ್ರೆಚ್ಚಲ್ಲಿ ಓಡಿಸೋಣ ಅಂದ್ಬಿಟ್ಟು ಆ ಕೃಷ್ಣಗಿರಿಯಿಂದ ಪ್ರಾಬಬ್ಲಿ ಒಂದು ಫಿಫ್ಟಿ ಕಿಲೋಮೀಟರ್ಸು Himalayan ಓಡಿಸ್ದೆ.
ಸೇಲಮ್ವರೆಗೂ. ಹಾಂ,
ಬಟ್ ಅಲ್ಲಿ ನನಗೆ I absolutely fell in love with bike ಅಂತ ಹೇಳ್ಬೋದು.
ಓಕೆ.
Because ಆ ಥ್ರಾಟಲ್ ರೆಸ್ಪಾನ್ಸು ಕಂಪ್ಲೀಟ್ಲಿ ಡಿಫ್ರೆಂಟ್ ಆಗಿತ್ತು. ತ್ರೀ ಫಿಫ್ಟಿ ಕಂಪೇರ್ ಮಾಡಿದ್ರೆ ನಿಮ್ಗೆ ಝೀರೋ ವೈಬ್ರೇಷನ್ಸು, ಸೀಟ್ ಕಂಫರ್ಟಬಲ್ ಇರ್ಬೋದು, ನಿಂತ್ಕೊಂಡು ಓಡಿಸೋದು ಒಂದಿರ್ಬೋದು, ಅದೊಂದು ಫೀಲು, ಅದೆಲ್ಲ ಕಂಪ್ಲೀಟಾಗಿ ಒಂದು ಸ್ವಲ್ಪ ಅಡ್ವೆಂಚರ್ ಸೆಗ್ಮೆಂಟ್ಗೆ ಫೀಲ್ ಆದಂಗಿತ್ತು.
ಪ್ಲಸ್ ನಿಮಗೆ ಆಫ್ ರೋಡಿಂಗಲ್ಲಿ ಬೇರೆ ಟ್ರೈಲ್ಸ್ ಎಲ್ಲ ಹೊಡಿತಾ ಇದ್ರಿ, ಸೊ ಅದಕ್ಕೂ
ಹಾಂ ಹಾಂ ಅವಾಗೆಲ್ಲ ನಾವು ತುಂಬ ತ್ರೀ ಫಿಫ್ಟಿಲೆಲ್ಲ ಸುಮಾರು ಟ್ರಯಲ್ಸ್ ಮಾಡ್ತಾ ಇದ್ವಿ ಅವಾಗೆಲ್ಲ. ಸೊ ಅವಾಗ ನನಗಂತೂ ಏನನ್ನಿಸ್ತು ಅಂದರೆ, ಓಕೆ, Himalayan ಲ್ಲಿ still I can explore more, I can take bikes further along ಅನಿಸ್ತು. ಆಮೇಲೆ ಇನ್ನೊಂದು ಏನಂದರೆ ಸ್ಟ್ರೆಸ್ ತುಂಬ ಆಗ್ತಾ ಇರಲಿಲ್ಲ, ಸ್ಟ್ರೈನ್ ತುಂಬ ಆಗ್ತಾ ಇರಲಿಲ್ಲ. ಅದನ್ನು ಕ್ಲೀನಾಗಿ ಅಬ್ಸರ್ವ್ ಮಾಡಿದೆ. ವಾಪಸ್ ಆ ರೈಡಿಂದ ಬಂದಿದ ತಕ್ಷಣ ಬುಕ್ ಮಾಡಿಬಿಟ್ಟೆ.
ಓಕೆ,
ಸೊ ಬುಕ್ ಮಾಡಿ I think this bike has run eighty nine thousand ಓಡಿದೆ ಇವಾಗ.
ಎಂಬತ್ತೊಂಬತ್ತು ಸಾವಿರ ಕ್ಲಾಕ್ ಮಾಡಿದೆ ಓಡಿಯೋಮೀಟ್ರ್ ಮೇಲೆ.
ಹಾಂ ಹ್ಞೂ
ಸೊ ಅದ್ರ ಬಗ್ಗೆ ಮುಂದೆ ಬರೋಣ, ಸರ್ವಿಸ್ ಹಿಸ್ಟ್ರಿ ಎಲ್ಲ ಅವ್ರು ಹೇಳ್ತಾರೆ ಯಾವ್ಯಾವ ಥರ ಮಾಡಿಸಿದ್ದಾರೆ ಏನು ಅಂತ. ಸೊ ನಾನು ಹೊಸ ರೈಡರ್ಸ್ಗೆ ಅಥವಾ ಹೊಸಬ್ರು royal Enfield ತೊಗೊಂಡವ್ರಿಗೆ ಒಂದೇ ಮಾತು ಹೇಳೋದು, ಯಾರೋ ನಾಲ್ಕು ಜನ ವಿಡಿಯೋ ಮಾಡಿ royal Enfield ಚೆನ್ನಾಗಿಲ್ಲ ಚೆನ್ನಾಗಿಲ್ಲ ಅಂತ ಅಂದಿದ ತಕ್ಷಣ ನಿಮ್ಮ ಆಸೆನ ಬಿಡಬೇಡಿ. ತುಂಬ ಜನ, ಎಷ್ಟೋ ಜನ ಏನು ಬ ಕೆಲಸ ಮಾಡೋರು ದುಡ್ಡನ್ನ ಕೂಡಿಟ್ಟು ಬಟ್ಟೆಗಳು ತೊಗೊಳಲ್ಲ ಒಬ್ಬೊಬ್ರು, ಎಣ್ಣೆ ಪಾರ್ಟಿಗಳಿಗೆ ಹೋಗಲ್ಲ ಹುಡುಗರ ಜೊತೆ, ಆ ದುಡ್ಡನ್ನೆಲ್ಲ ಸೇವ್ ಮಾಡಿ royal Enfield ಒಂದು ತೊಗೋಬೇಕು ಇಡಬೇಕು ಅನ್ನೋ ಆಸೆ ಇರುತ್ತೆ.
ಹೌದು
ಯಾರೋ ಒಂದಿಬ್ಬರು ವಿಡಿಯೋ ಮಾಡಿ ಚೆನ್ನಾಗಿಲ್ಲ ಅಂದ ತಕ್ಷಣ ದಯವಿಟ್ಟು ಆಸೆನ ಯಾವತ್ತು ಬಿಡೋಕೆ ಹೋಗ್ಬಿಡಿ. ನಿಮ್ಮ ಮನಸ್ಸಲ್ಲಿ ಯಾವುದಿದೆ ಅದನ್ನೇ ತೊಗೊಳ್ಳಿ. ಯಾಕಂದರೆ ಈಗ ನೋಡಿ, ತುಂಬ ಜನ ಯೂಸ್ ಮಾಡ್ತಾರೆ. ನಮ್ಮ ಶ್ರೀಹರಿ ಸಿಕ್ಕಿ ಅವರು ಒಂದು ಲಕ್ಷ ಓಡಿಸಿದ್ದಾರೆ ಗಾಡಿ, ಸೇಮ್ Himalayan.
ಹೌದು ಹೌದು
ನನ್ನ ಫ್ರೆಂಡ್ಸ್ ಎಷ್ಟೋ ಜನ ಇದ್ದಾರೆ Himalayans, ಈಗ ಐವತ್ತು ಸಾವಿರ ಅರವತ್ತು ಸಾವಿರ ನಾರ್ಮಲಾಗಿ ಓಡಿಸ್ತಾರೆ. ತುಂಬ ಜನ ಏನು ಅನ್ಕೊಂತಾರೆ, ಯೂಟ್ಯೂಬರ್ಸಲ್ಲಿ ಯೂಟ್ಯೂಬರ್ಸ್ ಏನಂತಾರೆ, ಅವರು ಪ್ರಾಬ್ಲಮ್ಗಳು ಅದು ಇದು ರೆಡಿ ಮಾಡಿಸೋದು ಇಷ್ಟು ಎಕ್ಸ್ಪೆನ್ಸ್ ಆಯಿತು ಅಂತ ಹೇಳ್ತಾ ಇರ್ತಾರಲ್ಲ, ಅದನ್ನೆಲ್ಲ ಇದು ಮಾಡ್ಕೊಳಕ್ ಹೋಗ್ಬೇಡಿ. ಯಾಕಂದರೆ ಯೂಟ್ಯೂಬರ್ಸ್ ಯೂಸ್ ಮಾಡೋ ಗಾಡಿನ ಎಕ್ಸ್ಟ್ರೀಮ್ ಲೆವೆಲ್ಗೆ ಯೂಸ್ ಮಾಡ್ತಾರೆ. ಮತ್ತು ನಾವು ಎಲೆಕ್ಟ್ರಾನಿಕ್ಸ್ಗಳು ಹಾಕ್ಸೋದಾಗಲಿ ಅಥವಾ ಲೈಟ್ಸ್ ನಾವು ಟ್ವೀಕ್ ಮಾಡೋದು ಜಾಸ್ತಿ, ಆ ಗಾಡಿ ಜೊತೆ ಆಟ ಆಡೋದು ಜಾಸ್ತಿ, ಬೇ ಬೇಡದಿರೋ ಐಟಮ್ಗಳನ್ನೆಲ್ಲ ಹಾಕ್ಸ್ತಾ ಇರ್ತೀವಿ, ಯಾವ ಐಟಮ್ ಸಿಗುತ್ತೋ ಎಲ್ಲ ಟ್ರೈ ಮಾಡ್ತಾ ಇರ್ತೀವಿ. ಸೊ ನಾವು ಅದಕ್ಕೆ ಜಾಸ್ತಿ ಸ್ಟ್ರೆಸ್ ಕೊಡ್ತೀವಿ. ಅದರಿಂದ ಏನಾಗುತ್ತೆ, ಕೆಲವೊಂದು ಸರಿ ಕಾಯಿಲ್ ಹೋಗೋದು ಇದೆಲ್ಲ ಹಾಗೇ ಆಗುತ್ತೆ, ಅದೆಲ್ಲ ನಾರ್ಮಲ್ಲು. ಇವಾಗ ಯಾರೋ ಒಬ್ಬ ಸರ್ಜನ್ ಇರ್ತಾನೆ, ಹಂಡ್ರೆಡ್ ಕೇಸಸ್ಸೂ ನೂರಕ್ಕೆ ನೂರು ಸಕ್ಸಸ್ ಆಗಬೇಕು ಅಂತೇನಿಲ್ಲ, ಹಂಗಂತ ಸರ್ಜನ್ನು ಕೆಟ್ಟವರು ಅಂತನೂ ಏನಿಲ್ಲ.
ಹ್ಞೂ
ಸೊ ಅದೇ ಥರ ತಿಳ್ಕೊಳ್ಳಿ. ಸೊ ನಿಮ್ಮ ಡ್ರೀಮ್ನ ಬಿಡಬೇಡಿ. royal Enfield ಇಡಬೇಕು ಅಂತಿದ್ಯಾ, ಇಡಿ ಅಷ್ಟೇ, ಯಾರಿಗೂ ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡಿ. ಓಕೆ, ಸೊ Gowtham naidu ಅವರು ಟೂರಿಂಗ್ ಜಾಸ್ತಿ ಮಾಡ್ತಾರೆ. ಸೊ ನಿಮಗೆಲ್ಲ ಗೊತ್ತಿರುತ್ತಾಗಲೇ, ಅವ್ರ ಚಾನಲಲ್ಲಿ ನೋಡಿರ್ತಾರೆ ತುಂಬ ಜನ. ಬೈ ಇದು ಕಂಫರ್ಟು ಮತ್ತು ಲಾಂಗ್ ರೈಡಲ್ಲಿ ಯಾವ ಥರ ರೆಸ್ಪಾನ್ಸ್ ಸಿಗುತ್ತೆ ನಿಮಗೆ, ಇದಕ್ಕೂ ಬೇರೆ ಗಾಡಿಗೂ ಏನು ಡಿಫ್ರೆನ್ಸ್ ಇದೆ ಅದೆಲ್ಲ ಸ್ವಲ್ಪ ತಿಳಿಸ್ಕೊಡಿ ಹೇಳ್ತೀನಿ.
ಸೊ ಇದು ಮೇನ್ ಬಂದು ಟೂರಿಂಗು ಪ್ಲಸ್ ಅಡ್ವೆಂಚರ್ಗೆ ಯೂಸ್ ಮಾಡ್ತಾರೆ ಈ ಗಾಡಿ. ತುಂಬ ಕಂಫರ್ಟಬಲ್ ಆಗಿರುತ್ತೆ. ಹಾಗಾಗಿ ಲಾಂಗ್ ಡಿಸ್ಟೆನ್ಸು ಅಂದರೆ ನಾವು ಇವಾಗ ಕ್ಲಾಸಿಕ್ ತ್ರೀ ಫಿಫ್ಟಿಯಲ್ಲಿ ಅಥವಾ ಬೇರೆ ಗಾಡಿಗಳಲ್ಲಿ ಒಂದು ಅರವತ್ತು ಕಿಲೋಮೀಟರ್ಗೆ ಒಂದು ಪಿಟ್ ಸ್ಟಾಪ್ ಕೊಟ್ಟರೆ ಇದರಲ್ಲಿ ನೂರು ನೂರ ಇಪ್ಪತ್ತು ಕಿಲೋಮೀಟರ್ ಆರಾಮ್ಸೆ ಹೋಗ್ಬೋದು.
ನನ್ಗೆ ಗೊತ್ತಿರೋ ಒಂದು ಟೂ ಹಂಡ್ರೆಡ್ವರೆಗೂ ಕಂಟಿನ್ಯೂಸ್ ಸ್ಟ್ರೆಚ್ ಹೊಡಿಬೋದು.
ಹಾಂ, ಟೂ ಟೂ ಹಂಡ್ರೆಡ್ವರೆಗೂ ಸ್ಟ್ರೆಚ್ ಹೊಡಿಬೋದು. ಪ್ಲಸ್ ಏನಂದರೆ ನಮಗೆ ವೈಬ್ರೇಷನ್ ಇರೋದಿಲ್ಲ. ಆಮೇಲೆ ಆರಾಮಾಗಿ ಹಂಡ್ರೆಡಲ್ಲಿ ಕ್ರೂಸ್ ಮಾಡ್ಕೊಂಡು ಹೋಗ್ಬೋದು. ಕ್ರೂಸಿಂಗ್ ಸ್ಪೀಡ್ ಹಂಡ್ರೆಡಲ್ಲಿ ಆರಾಮಾಗಿ ಹೋಗ್ಬೋದು. ಆಮೇಲೆ ಈ ಗಾಡಿಗಳನ್ನ ಸ್ವಲ್ಪ ಹೈಟ್ ಇರೋರು ಚೆನ್ನಾಗಿ ಓಡಿಸ್ಬೋದು. ಅಂದರೆ ಐದು ಅಡಿ ಇರೋರು ಚೆನ್ನಾಗಿ ಓಡಿಸ್ಬೋದು. ಇವಾಗ ಸಿ ಕೆ ನೋಡಿದ್ರೆ ಫೈವ್ ಫೀಟ್ ಇದ್ದಾನೆ, ಅವ್ನು ಚೆನ್ನಾಗಿ ಓಡಿಸ್ತಾನೆ. ಸೊ ರೈಡಿಂಗ್ ಒಂದು ಸ್ಕಿಲ್ಲು ಮ್ಯಾಟ್ರ್ ಆಗುತ್ತೆ. ಬಟ್ ಇನ್ನೊಂದು ಏನಂದ್ರೆ ಈ ಮೂರು ಅಡಿ ಇರೋರೆಲ್ಲ ಸ್ವಲ್ಪ ಕಷ್ಟ ಓಡಿಸೋದು. ಹಾಗಾಗಿ ಕುಣಿಲಾಗ್ದಿರೋನು ನೆಲ ಡೊಂಕು ಅಂತಾನಲ್ಲ, ಹಾಗಾಗಿ ಈ ಗಾಡಿ ಬಗ್ಗೆ ಏನೇನೋ ಮಾತಾಡ್ತಾರೆ.
ಅದು ಕರೆಕ್ಟೇ ಬಿಡಿ.
ಸೊ ಇನ್ನೊಂದು ಏನಂತ ಹೇಳಿದ್ರೆ ಈ ಮೈಲೇಜಿಗೆ ಬಂದ್ರೆ ಇದು ಒಂದು ಇಪ್ಪತ್ತೈದು ಕೊಡುತ್ತೆ. ಬಟ್ ಇವಾಗ ಬರ್ತಾರೋ ಬಿ ಎಸ್ ಸಿಕ್ಸು ತರ್ಟಿ ಕೊಡುತ್ತೆ ಅಂತಾರೆ. But again it diff depends upon the rider.
ರೈಡರ್ನು plus ಇನ್ನೊಂದೇನಂತಂದ್ರೆ ನಾವು ವೆಯ್ಟ್ ಹೆವಿ ಆಗ್ತೀವಿ.
ಹೌದೌದೌದು
ಸೊ ಪ್ಯಾನಿಯರ್ಸು, ಟಾಪ್ ಬಾಕ್ಸು ಮತ್ತು ಇದು ಕ್ರ್ಯಾಶ್ ಗಾರ್ಡು ಇವೆಲ್ಲ ವೆಯ್ಟ್ ಇರುತ್ತೆ.
ಹೌದೌದು ಅದೆಲ್ಲ.
ಸೊ ಆಬ್ವಿಯಸ್ಲಿ ನಿಮಗೆ ಕಂಪ್ನಿಯಿಂದ ಮೂವತ್ತು ಅಂತಂದರೆ ನೀವು ಇಪ್ಪತ್ತೈದೇ ಫಿಕ್ಸ್ ಆಗಿಬಿಡ್ಬೇಕು ಮೈಂಡಲ್ಲಿ.
ಹ್ಞೂ
ಸೊ ಆ ಥರ ಕಂಫರ್ಟ್ ಹೆಂಗಿದೆ ಲಾಂಗ್ ಟೂರಿಂಗಲ್ಲಿ?
ಅದೇ ಲಾಂಗ್ ಟೂರಿಂಗಲ್ಲಿ ನಾನು ಹೇಳ್ದಂಗೆ ಇದರಲ್ಲಿ ನಿಂತ್ಕೊಂಡು ಓಡಿಸ್ಬೋದು.
ಹಾಂ, ಸ್ಯಾಡ್ಲಿಂಗು ಸ್ಯಾಡ್ಲಿಂಗ್ ಅಂತ ಕರಿತೀವಿ ನಾವು.
ಎಷ್ಟೊಂದು ಜನ ನೋಡಿದವರು ಸ್ಯಾಡ್ಲಿಂಗ್ ಅಂತಾರೆ ಅದನ್ನ.
ಹಾಂ,
ಸೊ ಎಷ್ಟೊಂದು ಜನ ನೋಡಿದವ್ರು ಏನು ಅನ್ಕೊಂತಾರೆ ಅಂದ್ರೆ ಇವರು ಏನು ಸ್ಟಂಟ್ ಮಾಡ್ತಾವ್ರೆ ಅನ್ಕೊಂಡ್ಬಿಡ್ತಾರೆ.
ಹೌದು ಹೌದು ಹೌದು.
Because ಗೊತ್ತಾಗಲ್ಲ ಕಾರಲ್ಲಿ ಹೋಗೋರಿಗೆಲ್ಲ, they feel like we are doing some stunt on road ಅಂತ. ಬಟ್ ಅದೇನಾಗತ್ತೆ ಅಂತ ಹೇಳಿದ್ರೆ ನಮ್ಮ ಬಟ್ಟೆ ಏನಿದೆ ಅದು ರಿಲ್ಯಾಕ್ಸ್ ಪೊಸಿಷನ್ಗೆ ಬರಬೇಕು ಅಂದರೆ ವಾಪಸ್ ನಿಂತ್ಕೊಂಡ್ಬಿಟ್ಟು ಮತ್ತೆ ಕುತ್ಕೊಂಡಾಗ ನಮಗೆ ಕಂಫರ್ಟಬಲ್ ಆಗಿರುತ್ತೆ.
ಬಟ್
ಸೊ ಹಾಗಾಗಿ ಸ್ಯಾಡ್ಲಿಂಗ್ ತುಂಬ ಚೆನ್ನಾಗಿ ಮಾಡ್ಬೋದು. ಈ ಆಫ್ ರೋಡ್ ಎಲ್ಲ ನಿಮಗೆ ಒಂದು ಒಂದು ಸ್ವಲ್ಪನೂ ಸ್ಟ್ರೈನ್ ಬರೋದಿಲ್ಲ. ಇವಾಗ ಬೇರೆ ಗಾಡಿಗಳಿಗೆ ನಾವು ರೈಡಿಂಗ್ ಪೊಸಿಷನ್ ಡಕ್ಕಿಂಗ್ ಇರೋದ್ರಿಂದ ಈ ವೃಷ್ಟೆಲ್ಲ ಪೇನ್ ಬಂದ್ಬಿಡತ್ತೆ. ಸೊ ಆ ಥರ ಇಶ್ಯೂ ಏನು ಬರೋದಿಲ್ಲ ನಮ್ಮ ಗಾಡಿಯಲ್ಲಿ. ಸೊ ಹಾಗಾಗಿ ಟೂರಿಂಗಲ್ಲೆಲ್ಲ ಇದು ಹೈಲಿ ಅಡ್ವಾಂಟೇಜಸ್.
ಯೂಶಲಿ ನಾವೆಲ್ಲ ಏನು ಕತ್ರ, ಯಾಕಂದ್ರೆ ನಂದು ಡಾಮಿನಾರಲ್ಲಿ ನಿಂತ್ಕೊಂಡ್ರೆ ನಾನು ಫುಲ್ ನಿಂತ್ಕೊಳಕ್ಕಾಗಲ್ಲ, ಹಿಂಗೆ ಸ್ಟಡಿಯಾಗಿ ಸ್ವಲ್ಪ ಹಿಂಗೆ ಬೆಂಡಾಗಿರ್ಬೇಕಾಗುತ್ತೆ. ಬಟ್ ನಿಂತ್ಕೊಳ್ಳೇಬೇಕು. ಏನಕ್ಕೆ ಅಂತಂದರೆ ಕೂತು ಕೂತು ಏನಾಗುತ್ತೆ, ರಕ್ತ ಸರಿಗೆ ಆಡಲ್ಲ, ನರಗಳೆಲ್ಲ ಒಂಥರ ಜೋಮಿಡಿಯುತ್ತೆ ಗೊತ್ತಾ ಕಾಲು, ಆ ಥರ ನಮಗೆ ಬಟ್ಸ್ ಹಂಗೆ ಆಗ್ಬಿಡುತ್ತೆ.
ಹ್ಞೂ
ಅವಾಗ ಏನು ಮಾಡ್ತೀವಿ ನಾವು, ಸ್ವಲ್ಪ ಹೊತ್ತಿಗೆ ನಿಂತ್ಕೊಂಡು ಸ್ವಲ್ಪ ಗಾಳಿ ಗೀಳಿ ಗೀಳಿ ಎಲ್ಲ ಇದಾಗುತ್ತೆ, ಸ್ವಲ್ಪ ಫ್ರೀ ಆಗುತ್ತೆ.
ಹಾಂ ಹೌದೌದು.
ಸೊ ಅದಕ್ಕೋಸ್ಕರ ನಾವು ಹೈವೇಗಳಲ್ಲೆಲ್ಲ ಹೋಗೋವಾಗ ನಿಂತ್ಕೊಂಡು ಓಡಿಸ್ತಾ ಇರ್ತೀವಿ. ಸೊ ಡಾಮಿನಾರ್ ಸ್ವಲ್ಪ ಟಗ್ ಮಾಡಬೇಕಾಗುತ್ತೆ, ಬಟ್ ನಿಂತ್ಕೋಬೋದು, ಸ್ವಲ್ಪ ಟಗ್ ಮಾಡಬೇಕು. ಬಟ್ ಇದರಲ್ಲೆಲ್ಲ ಹೆಂಗಂತಂದರೆ ಅಪ್ರೈಟ್ ಪೊಸಿಷನು, ನೀವು ಹೆಂಗೆ ಗಾಡಿ ಓಡಿಸ್ತೀರೋ ಹಂಗೆ ನಿಂತ್ಕೋಬೋದು. ಸೊ ಅದೊಂದು ಅಡ್ವಾಂಟೇಜು.
So touring setup so touring setup ಮಾಡಿಸಿದ್ದೀರಾ ಗಾಡಿಗೆ, ಏನೇನು ಮಾಡಿಸಿದ್ದೀರಾ ಮತ್ತು ಎಷ್ಟು ಖರ್ಚಾಗಿರ್ಬೋದು ನೀವು ಗಾಡಿ ತಂದಾಗಿಂದ ಇವತ್ತವರೆಗೂ?
ಓಕೆ, ನಾನು ಗಾಡಿ ತೊಗೊಂಡಿದ್ದು probably two point five lakhs ಇತ್ತು ಅವಾಗ.
ಹ್ಞೂ
ಐವತ್ತು ಸಾವಿರ ರೂಪಾಯಿ ಡೌನ್ ಪೇಮೆಂಟ್ ಮಾಡಿ, ಹಾಂ ಆನ್ ರೋಡ್ ಐವತ್ತು ಸಾವಿರ ರೂಪಾಯಿ ಡೌನ್ ಪೇಮೆಂಟ್ ಮಾಡಿ ಎರಡು ಲಕ್ಷ ಲೋನ್ಗೆ ಹಾಕ್ಸ್ಕೊಂಡಿದ್ದೆ.
on road
ಸೊ ನಾನು ಆಕ್ಸೆಸರೀಸ್ ನೀವು ನೋಡಿದ್ರೆ ಈ ಗಾಡಿಯಲ್ಲಿರೋ ಆಕ್ಸೆಸರೀಸು ಗಾಡಿಗಿನ್ನ ಗಾಡಿ ಅಷ್ಟೇ ರೇಟ್ ಇದೆ. ಅಂದರೆ almost one point seven five lakhs ಬರೀ ಆಕ್ಸೆಸರೀಸೇ ಇದೆ.
okay okay
ಆಮೇಲೆ ಗಾಡಿ ಖರ್ಚು ಮಾಡಿರೋದು ನೀವು ತೊಗೊಂಡ್ರೆ ನಾನು ಆಲ್ಮೋಸ್ಟ್ ಒಂದು ಫಿಫ್ಟೀನ್ ಫಿಫ್ಟೀನ್ ಕೆಗೆ ಟೈರ್ಸ್ ಚೇಂಜ್ ಮಾಡ್ತಾ ಇರ್ತೀನಿ.
okay
so ಹಿಂದೆ ಟೈಯರು ಬೇಗ ಸೋ ಸೋದೋಗುತ್ತೆ ನಂದು.
ಹೌದು, ಜಾಸ್ತಿ ಸವಿಯೋದು ಎಲ್ಲ ಎಲ್ಲರದು ಆಲ್ಮೋಸ್ಟ್ ಎಲ್ಲ ಬೈಕರ್ಸು ಹಿಂದೆ ಫಸ್ಟ್ ಸವಿಯೋದು.
ಹಾಂ ಅದೇ ಹೌದು.
ಬ್ರೇಕ್ ಪ್ಯಾಡ್ಸು ಅಷ್ಟೇ, ಟೈರು ಅಷ್ಟೇ.
ಸೊ ಸೊ ಅದನ್ನು ಇದನ್ನು ಆಲ್ಮೋಸ್ಟ್ ಒಂದು ಫಿಫ್ಟೀನ್ ಫಿಫ್ಟೀನ್ಗೆ ಚೇಂಜ್ ಮಾಡಿಸ್ತಾ ಇರ್ತೀನಿ.
ಓಕೆ,
ಬ್ರೇಕ್ ಪ್ಯಾಡ್ಸ್ ಬಂದು ಒಂದು ಎರಡು ರೈಡು, ನಾನು ಯೂಶಲಿ ವೀಕೆಂಡ್ಸ್ ರೈಡು, ಇವಾಗ ಕ್ಲಬ್ ಇರೋದ್ರಿಂದ ವೀಕೆಂಡ್ ರೈಡ್ ಜಾಸ್ತಿ ಮಾಡ್ತಾ ಇರ್ತೀನಿ. ಸೊ ಘಾಟ್ ಸೆಕ್ಷನು ಎಲ್ಲ ಇತ್ತು ಅಂತ ಹೇಳಿದ್ರೆ ಅದು ಆಲ್ಮೋಸ್ಟ್ ಒಂದು ಎರಡು ರೈಡ್ ಬರುತ್ತೆ.
ಹ್ಞೂ
ಸೊ ನನ್ನ ಹತ್ರನೇ ಸ್ಟಾಕ್ ಇಟ್ಕೊಂಡಿರ್ತೀನಿ ಪ್ಯಾಡ್ಸು, ನಾವು ನಾವೇ ಚೇಂಜ್ ಮಾಡ್ಕೊಳ್ಳೋದು. ಅದು ಬಿಟ್ಟರೆ ಆಲ್ಮೋಸ್ಟ್ ನಾನು ಅದೆಲ್ಲ ಆಕ್ಸೆಸರೀಸು, ಬಟ್ ಗಾಡಿ ಮೇಲೆ ಸರ್ವಿಸ್ ಕಾಸ್ಟ್ ಅಂತ ಬಂದು ಮಾಡಿರೋದು ಇಂಜಿನ್ ಯಾವತ್ತೂ ಓಪನ್ ಮಾಡಿಲ್ಲ.
ಹೆಡ್ಲೈಟ್ ಅಸೆಂಬ್ಲಿ ಒಂದು ಚೇಂಜ್ ಮಾಡಿದ್ದೀರಾ? ಹ್ಞೂ ಓಕೆ,
ಸೊ ಸರ್ವಿಸ್ ಕಾಸ್ಟು ಎಲ್ಲ ತಗೊಂಡಾಗ ಸುಮಾರು ಒಂದು ಆರು ಲಕ್ಷ ಖರ್ಚು ಮಾಡಿದ್ದೀನಿ.
ಓ ಎಲ್ಲ ಆಕ್ಸೆಸರೀಸು ಇದೆಲ್ಲ ಸೇರಿ ಅಂದರೆ ಗಾಡಿಗಿನ್ನ ಆಲ್ಮೋಸ್ಟ್ ಡಬಲ್.
ಹಾಂ ಹೌದೌದು. ಹಾಂ ನಾನು ಒಂದು ಆಯಾಬುಜ ತಗೊಂಡು ಶೆಡ್ಡಲ್ಲಿ ನಿಲ್ಸ್ಬೋದಾಗಿತ್ತು, ಅಷ್ಟು ಕಾಸು ನಾನು Himalayan ಖರ್ಚು ಮಾಡಿ ಓಡಾಡ್ಸಿದ್ದೀನಿ,
ಅದು ಕರೆಕ್ಟ್. ನೀವು ಖರ್ಚು ಮಾಡಿರೋದು ಈ ಗಾಡಿ ದುಡ್ಡು ಸೇರಿದ್ರೆ ಒಂದು ಸೂಪರ್ ಬೈಕ್ ಬಂದ್ಬಿಡುತ್ತೆ.
ತಗೊಂಡು ಶೆಡ್ಡಲ್ಲಿ ನಿಲ್ಸ್ಬೋದಾಗಿತ್ತು.
ಸೊ ನಾವೆಲ್ಲ ಶೆಡ್ಡಲ್ಲಿ ನಿಲ್ಸೋಂಥ ಕ್ಯಾಟಗರಿಯವರಲ್ಲ.
ಹೌದೌದೌದು
ಗಾಡಿ ತೊಗೊಂಡ್ರೆ ಅದನ್ನು ಅಲ್ಟಿಮೇಟಾಗಿ ಯೂಸ್ ಮಾಡ್ತೀವಿ.
ಹೌದು. ಆಮೇಲೆ ಆಕ್ಸೆಸರೀಸ್ಗೆ ಬಂದರೆ ಫ್ರಂಟಿಂದ ತಗೊಂಡಾಗ ಫ್ರಂಟ್ ಬಂದು ಈ ಫೆಂಡರ್ ಏನಿದೆ ಇದು ಪೊಲೀಸ್ ಪೋರ್ಟ್ ಫೆಂಡರ್ ಇದು.
ಹ್ಞೂ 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 ಹ್ಞೂ
ಸೊ ಇದಕ್ಕೆ ಸ್ವಲ್ಪ ಕಸ್ಟಮ್ ಆಗಿರಲಿ ಲುಕ್, ಆ್ಯಕ್ಚುಲಿ ಇಲ್ಲಿವರೆಗೂ ಬರುತ್ತೆ ಇದು.
ಹೌದು, ಮುಂದೆ ಅವರು ಬರುತ್ತೆ, ಕಟ್ ಮಾಡಿಸಿ.
ಇದನ್ನ ಸ್ವಲ್ಪ ಕಟ್ ಮಾಡಿಸಿ ಶೇಪಿಂಗ್ ಮಾಡಿದ್ದೀನಿ.
ಹ್ಞೂ
ಸೊ ಇದು ಪಾಲಿಸ್ಪೋರ್ಟ್ ಫೆಂಡರು. ಆಮೇಲೆ ಇದು ಏನು ನೋಡ್ತಾ ಇದ್ದೀರಾ, ಇದು ಜಿ ಆರ್ ಲೈಟ್ಸು, ನಿಮ್ಗೆ ಗೊತ್ತೇ ಇರುತ್ತೆ ಟೂರಿಂಗ್ ಲೈಟ್ಸ್ ಇದು.
ಹ್ಞೂ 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 ಹ್ಞೂ
ನನ್ನ ಮೇಯ್ನ್ ಹೆಡ್ ಲ್ಯಾಂಪ್ ಎಲ್ಲ ಜಾಸ್ತಿ ಥ್ರೋ ಬರೋದಿಲ್ಲ ಅಂದ್ಬಿಟ್ಟು ಡೈರೆಕ್ಟಾಗಿ ಇಲ್ಲೇ ಫಿಟ್ ಮಾಡಿಬಿಟ್ಟಿದ್ದೀನಿ. ಎಲ್ಲೋ ಫಿಲ್ಟರ್ಸ್ ಬರುತ್ತೆ. ಇದೇನಿಲ್ಲ ಅಂದರೂ ಒಂದು ಹತ್ತೊಂಬತ್ತು ಸಾವಿರ ಇದೆ, ಬಟ್ ಇವಾಗ twenty two ಸೊ ನೈನ್
twenty two twenty three ಏನಾದ್ರು. ಬಟ್ ಎಲ್ಲರೂ ಕಮೆಂಟಲ್ಲೇ ಹಾಕ್ತಾರೆ, ಅದು ಹಾಕ್ಸಿದ್ದೀರಲ್ಲ ಪೊಲೀಸ್ ಏನು ಹಿಡಿಯಲ್ವಾ ಅಂತ.
ಹಿಡಿತಾರೆ ಪೊಲೀಸು, ಹಿಡಿದಾಗ ಫೈನ್ ಕಟ್ಟಬೇಕಷ್ಟೆ.
ಹ್ಞೂ
ಸೊ ಇನ್ನೊಂದು ಇದು ಬಂದು ನಾಲ್ಕೂವರೆ ಸಾವಿರ ಏನಿದೆ ಪೊಲೀಸ್ ಪೋರ್ಟ್ ಫೆಂಡರು.
ಓಕೆ,
ಆಮೇಲೆ ಇದು ಏನು ಅಸೆಂಬ್ಲಿ ನೋಡ್ತಾ ಇದ್ದೀರಾ, ಇದು ಆ್ಯಕ್ಚುಲಿ ಜಿ ಎಸ್ ಇದು B M W G S.
ಹಾಂ, B M W G S.
So ನಾನು ಫಸ್ಟು ಬಂದು ಝಾನಾ ಮೌಂಟ್ ಹಾಕೊತಾ ಇದ್ದೆ, ಅದೇನೋ ಒಂಥರ ಫೀಲ್ ಕೊಡ್ತಾ ಇರಲಿಲ್ಲ, ಹಾಗಾಗಿ ಇದು ಜಿ ಎಸ್ ಹಾಕ್ಸ್ದೆ.
ಹ್ಞೂ ಹ್ಞೂ
ಆಮೇಲೆ ಇಲ್ಲಿ ರ್ಯಾಮ್ ಮೌಂಟ್ ಏನು ಯೂಸ್, ಅದು ಮೊಬೈಲ್ ಮೌಂಟು ಇದು.
ರ್ಯಾಮೌಂಟ್ ನೀವು ತುಂಬ ಸುಮಾರು ಒಂದು ಮೂರು ವರ್ಷ ಮುಂಚೆನೇ ತೊಗೊಂಡ್ರಿ, ಮೂರು ನಾಲ್ಕು ವರ್ಷ ಮುಂಚೆ.
ಹಾಂ ಹೌದೌದು, ಇದು ಒಂದು ಐದು ಸಾವಿರ ರೂಪಾಯಿ ಇದೆ.
ಹ್ಞೂ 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 ಹಾಂ, ಇದು ಎಷ್ಟು ಹನ್ನೆರಡು ಸಾವಿರನಾ?
ಆಮೇಲೆ ಇದು ಬಂದು ಟೂರಿಂಗ್ ಮಿರರ್ಸು, ಇದು ಇಲ್ಲ ಹದಿನಾಲ್ಕು ಸಾವಿರ ಇದೆ.
ಇದು ಹದಿನಾಲ್ಕು ಸಾವಿರ.
ಇದೇನು ಅಡ್ವಾಂಟೇಜು ಅಂತ ಹೇಳಿದ್ರೆ ಈಸಿಯಾಗಿ ಅಡ್ಜಸ್ಟ್ ಮಾಡ್ಕೊಬೋದು ಈ ನಾಬಿಂದ, ಯೂನಿವರ್ಸಲ್ ಕೀ ಇದು.
ಹೌದು. ಹ್ಞೂ ಹ್ಞೂ ಓಕೆ,
ಆಮೇಲೆ ಬಿದ್ದಾಗ ಬಂದು ಇದು ಆಟೋಮೆಟಿಕ್ಕಾಗಿ ಬೆಂಡ್ ಆಗಿಬಿಡುತ್ತೆ, ಯಾವುದೇ ಥರ ಒಡೆದೋಗೋದಿಲ್ಲ ಅದು.
ಹೌದು ಹೌದು ಹೌದು.
ಆಮೇಲೆ
ಸೊ ಏನಕ್ಕೆ ಬಿದ್ದಾಗ ಅಂತ ಹೇಳ್ತೀವಿ ಅಂತಂದರೆ, ಇವ್ರು ಆಫ್ ರೋಡಿಂಗ್ ಜಾಸ್ತಿ ಮಾಡ್ತಾರಲ್ಲ, ಆಫ್ ರೋಡಿಂಗಲ್ಲಿ ಏನಾಗುತ್ತೆ ಅಂದರೆ ಸ್ಕಿಡ್ಡಾಗಿ ಸುಮ್ಮನೆ ಹಿಂಗೆ ಬೀಳೋದು ಜಾಸ್ತಿ.
ಹಾಂ ಹೌದು,
ಅಂಥ ಟೈಮಲ್ಲಿ ಏನಾಗುತ್ತೆ, ಮಿರರ್ಸ್ಗಳು ಹೊಡೆದೋಗ್ಬಿಟ್ರೆ ಕಷ್ಟ. ಇದಾಕಿದ್ರೆ ಏನಾಗುತ್ತೆ, ಅದು ನೀವು ಬಿದ್ದಿದ್ದ ಫೋರ್ಸ್ಗೆ ಏನಾಗುತ್ತೆ, ಇದು ಅದೇ ಫಾರ್ಮ್ನ ಶೇಪ್ ತೊಗೊಳುತ್ತೆ.
ಬೆಂಡ್ ಆಗತ್ತೆ.
ಸೊ ಒಡೆದೋಗೋಕೆ ಅಲ್ಲ, ಹಾಂ, ಸೊ ಬಾಲ್ ಜಾಯಿಂಟ್ ಅಂತಾರೆ ನೋಡಿ, ಇಲ್ಲೊಂದು ಬಾಲ್ ಜಾಯಿಂಟು, ಇಲ್ಲೊಂದು ಬಾಲ್ ಜಾಯಿಂಟ್ ಇರುತ್ತೆ.
ಇದೆಲ್ಲ ಬಾಲ್ ಮೌಂಟ್ಸ್ ಇದು ಬಾಲ್ ಮೌಂಟ್ಸ್ ಇದೆಲ್ಲ
ಸೊ ಅದಕ್ಕೆ ಇದೇನಾಗುತ್ತೆ, ಬೆಂಡ್ ಆಗಲ್ಲ ಮತ್ತು ಒಡೆದೋಗಲ್ಲ. ಸೊ ಅದೊಂದು ಅಡ್ವಾಂಟೇಜು.
ಅದೊಂದು. ಆಮೇಲೆ ಇದು ಬಂದು ಟೂರಿಂಗ್ ಹ್ಯಾಂಡಲ್ ಬಾರ್ ಇದು.
ಹ್ಞೂ
ಇದೊಂದು ಸಾವಿರದ ಐನೂರಿಂದ ಸಾವಿರದ ಆರುನೂರು ರೂಪಾಯಿ. ಇದೇ ನೋಡ್ತಾ ಇದ್ದೀರಾ, ಇದು ಬಾರ್ಕ್ ಬಸ್ಟರ್ಸ್ ನಕಲ್ ಗಾರ್ಡ್ಸ್ ಇದು ಹನ್ನೆರಡು ಸಾವಿರ ಇದೆ.
ಬಾಕ್ ಬಸ್ಟರು ಹನ್ನೆರಡು ಹನ್ನೆರಡು ಹದಿಮೂರು ಸಾವಿರ ಇದು
ಇದೇನು ಅಂದರೆ ಆಬ್ವಿಯಸ್ಲಿ ನಾವು ನಾವು ಜಾಸ್ತಿ ಸ್ಪೀಡಲ್ಲಿ ಬೀಳಲ್ಲ, ಬಿದ್ದರೆ ಒಂದು ಟ್ವೆಂಟಿ ತರ್ಟಿಯಲ್ಲೇ ಬೀಳೋದು ಆಫ್ ರೋಡಲ್ಲೆಲ್ಲ.
ಬೇಕೇ ಬೇಕು. ಹ್ಞೂ ಹೌದು.
ಸೊ ಇದು ಬಂದು ತೀರಾ ಸ್ಟ್ರಾಂಗ್ ಇದು.
ಹ್ಞೂ
ಮತ್ತು ಇದೇನು ನೋಡಿದ್ರೆ ನಮ್ಮದು ಎಲ್ಲ karnataka ಒಂದು ಥೀಮಲ್ಲಿದೆ.
ಹಾಂ, ರೆಡ್ ಇದೆ kannada ಫ್ಲ್ಯಾಗು, ಎಲ್ಲೂ karnataka ಫ್ಲ್ಯಾಗು.
ಇದು ನೋಡಿದ್ರೆ ಇದು ಎಲ್ಲೋ ಒಂದು ರೆಡ್ ಇದೆ, ಆಮೇಲೆ ಇಲ್ಲಿ karnataka ಫ್ಲಾಗ್ ಇದೆ, ಇಲ್ಲೂ ಅಷ್ಟೇ ಎಲ್ಲೋ ರೆಡ್. ಸೊ ಜಾಸ್ತಿ ನಾನು ನೋಡಿದ ತಕ್ಷಣ ಗೊತ್ತಾಗಬೇಕು karnataka ಗಾಡಿ ಇದು. ಇದು ರ್ಯಾಪಿಂಗು ನೋಡಿದ್ರೆ ಇಲ್ಲಿ ಎಲ್ಲೋ ರೆಡ್ ಫಿನಿಶಿಂಗ್ ಕೊಟ್ಟಿದ್ದೀನಿ.
ಹ್ಞೂ ಹ್ಞೂ ಎಲ್ಲ ರೆಡ್ ಫಿನಿಶಿಂಗ್ ಇದು ಮುಂಚೆನೇ ಹಾಕ್ಸಿದ್ರಿ.
ಸೊ ಹಾಗಾಗಿ ಹೌದು
ಈ ಕಡೆ ನೋಡಿ ನಮ್ಮ ಡಿ ಬಾಸ್ದು six one zero six.
six zero six ಇದೆ.
So D boss fan.
ಆಮೇಲೆ ಅದು ಬಿಟ್ಟರೆ ಇಲ್ಲಿ ಕ್ರಾಶ್ ಗಾರ್ಡ್ಸ್ ಇದೆ, ಮೋಟೋ ಟಾರ್ಕ್ ಅವರು ಐದು ಸಾವಿರ ರೂಪಾಯಿ.
Crash guards, ಹೌದು ಕ್ರ್ಯಾಶ್ ಗಾರ್ಡ್ಸ್ ನನ್ಗೆ ಗೊತ್ತಿಲ್ಲ, ನಾಲ್ಕೈದು ಚೇಂಜ್ ಮಾಡಿಸಿರ್ತೀರಾ.
ಹೌದೌದು, ಯಾಕಂದ್ರೆ ಅದು ಇಂಪ್ಯಾಕ್ಟ್ ತಗೊಳ್ಳೋದು ಫಸ್ಟ್ ಬಿದ್ದಾಗ ಕ್ರಾಶ್ ಗಾರ್ಡ್ಸೇ.
ಹೌದು ಹೌದು. ಹ್ಞೂ ಹ್ಞೂ ಹ್ಞೂ
ಸೊ ಇದು ಬಂದು ಐದು ಸಾವಿರ ರೂಪಾಯಿ ಇದು ಮೋಟೋ ಟಾರ್ಕ್ ಅವ್ರ crash guards.
Main engine wise ಏನಾದರೂ ಚೇಂಜ್ ಮಾಡಿದ್ರೆ ಅಂದರೆ ಲೈಕ್ ಇಂಜಿನ್ ಟಚ್ ಮಾಡೋ ಕಾಯಿಲ್ ಆಗಲಿ ಅಥವಾ ಸ್ಪಾರ್ಕ್ ಪ್ಲಗ್ಸು, ಸೊ ಇವೆಲ್ಲ ಇವೆಲ್ಲ ಚೇಂಜ್ ಮಾಡಿಸ್ತಾ ಇರ್ತೀರಾ?
ಹಾಂ, ಕಾಯಿಲ್ ಒಂದ್ಸರಿ ಹಾಂ ಮ್ಯಾಗ್ ಹೌದು ಹೌದು ಮ್ಯಾಗ್ನೆಟಿಕ್ ಕಾಯಿಲು. ಆ್ಯಕ್ಚುಲಿ ನನ್ನ ಗಾಡಿ ಬಂದು ಒಂದು ಮೂರು ಸರಿ ಬ್ರೇಕ್ ಡೌನ್ ಆಗಿದೆ.
ಹ್ಞೂ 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 ಹಾಂ, ಒಂದು ಸರಿ ನೀವು ಅಸ್ಸಾಮಿಂದ ರಿಟರ್ನ್ ಬರ್ತಾ, ನಾರ್ತ್ ಈಸ್ಟಿಂದ, ಹಾಂ, ಸಿಕ್ಕಿಮಿಂದ, ಹಾಂ,
ಒಂದು ಹೌದೌದು, ಸೊ ಸಿಕ್ಕಿಮಿಂದ ರಿಟರ್ನ್ ಅದು ಬಂದು ಸ್ವಿಂಗಾಮ್ ಹೋಗ್ಬಿಟ್ಟಿತ್ತು, ಕಟ್ ಆಗಿಬಿಟ್ಟಿತ್ತು.
ಓಕೆ ಓಕೆ ಹಾಂ. ಸೊ ಇನ್ನೊಂದನ್ನು ಹೇಳ್ತೀನಿ, ಸಾರಿ ಇನ್ನೊಂದು ಹೇಳ್ತೀನಿ, ಸ್ವಿಂಗಮ್ ಕಟ್ಟಾಗೋದು, ಮುಂದೆ ಶಾ ಇದು ಶಾ ಇದು ಏನೋ ಸಸ್ಪೆನ್ಷನ್ ಎಲ್ಲ ಇದಾಗೋದು, ಇವೆಲ್ಲ ಏನಕ್ಕೆ ಅಂತಂದರೆ ಇವರು ಯೂಸ್ ಮಾಡೋ ರೀತಿನೂ ಅದು ಇದಿರುತ್ತೆ.
ಸೊ ಹಾಗಾಗಿ
ನಾವು ಎತ್ತೆತ್ತು ಕುಗ್ತಾ ಇರ್ತೀವಿ ಇವ್ರ ವೀಡಿಯೋಸ್ ನೋಡಿ, ಆಯಿತಾ, ಈ ಆಫ್ ರೋಡ್ಗಳಲ್ಲಾಗಲಿ ಅಥವಾ ಬೇರೆ ಕಡೆ ಆಗಲಿ ನಾವು ಬೇಕು ಬೇಕು ಅಂತ ಟ್ರೈ ಮಾಡ್ತಾ ಇರ್ತೀವಿ.
ಹೌದು
ಇವಾಗ ಇಲ್ಲೇನು ಜಾಗ ಆಯ್ತಾ, ಎತ್ತೆತ್ತು ಕುಗ್ತಾ ಇರ್ತೀವಿ ಗಾಡಿಗಳನ್ನ.
ಹ್ಞೂ
ಸೊ ಆ ಥರ ಟ್ರೈ ಮಾಡೋವಾಗ ಏನಾಗುತ್ತೆ, ಗಾಡಿಗೂ ಸ್ಟ್ರೆಸ್ ಆಗುತ್ತೆ. ಸೊ ಅದನ್ನ ಏನು ಅನ್ಕೊಂತಾರೆ ಜನ, ಓ Himalayan ಗಾಡಿನೇ ಎಲ್ಲ ಹೊರಟೋಗ್ತದೆ.
ಹಾಂ
ಸೊ ಆ ಒಂದು ಪರ್ಸೆಪ್ಷನ್ ಬಿಟ್ಬಿಡಿ. ಯಾಕಂದರೆ ಪ್ರತಿಯೊಬ್ಬ ರೈಡ್ರು ಅವ್ರ ರೈಡಿಂಗ್ ಸ್ಟೈಲ್ ಬೇರೆ ಇರುತ್ತೆ, ಅವ್ರ ಗಾಡಿನ ಅಲ್ಟಿಮೇಟ್ ಯೂಸ್ ಮಾಡೋ ರೇಂಜಿಗೆ ಬೇರೆ ಇರುತ್ತೆ. ಕೆಲವೊಬ್ರು ಒಂದು ಲಕ್ಷ ಓಡಿಸ್ತಿರ್ತಾರೆ Himalayan, ಇನ್ನೂ ಸ್ಕ್ರ್ಯಾಚು ಆಗಿರಲ್ಲ, ಹೆಂಗಿದೆಯೋ ಹಂಗೆ ಇರುತ್ತೆ, ನಾರ್ಮಲ್ ಸರ್ವಿಸ್ ಮಾಡ್ಕೊಂಡಿರ್ತಾರೆ, ಹಾಂ, ಕಮ್ಯೂಟಿಂಗಿಗೆ ಯೂಸ್ ಮಾಡ್ತಾ ಇರ್ತಾರೆ.
ಹ್ಞೂ ಹ್ಞೂ ಕಮ್ಯೂಟಿಂಗ್ಗೆ ಯೂಸ್ ಮಾಡ್ತಾ ಇರ್ತಾರೆ.
ನಮ್ದು ಹಂಗಾಗಲ್ಲ, ನಾವು ಹೆಂಗಂದ್ರೆ ಹಂಗೆ ಟ್ರೈ ಮಾಡ್ತಾ ಇರ್ತೀವಿ, ಹೊಸ ಹೊಸ ಜಾಗಗಳು ಹೋಗ್ತಾ ಇರ್ತೀವಿ, ಎಗ್ರಿಸ್ತಾ ಇರ್ತೀವಿ, ಒಂದು ಒಳ್ಳೆ ರೀಲ್ ಬರೋಕ್ಕೆ ಒಂದು ಶಾರ್ಟ್ಸ್ಗೋಸ್ಕರ ಎಗ್ರಿಸ್ತಾ ಇರ್ತೀವಿ, ಎಲ್ಲ ಮಾಡ್ತಾ ಇರ್ತೀವಿ.
ಹೌದೌದು
ಸೊ ಅವಾಗ ಏನಾಗುತ್ತೆ, ಕೆಲವೊಂದು ವೇರ್ ಆ್ಯಂಡ್ ಟೇರ್ ಹಾಗೆ ಆಗುತ್ತೆ. ಅದನ್ನೇ ಗಾಡಿ ಫುಲ್ಲು ಹೊಲ್ಟೋಗಿದೆ, ರಾಯಲ್ ಎನ್ಫೀಲ್ಡೇ ಸರಿ ಇಲ್ಲ ಅನ್ನೋದು ತಪ್ಪು.
ಹ್ಞೂ ಹೌದು. ಸೊ ಅದೊಂದು ಕಾಯಿಲ್ ಒಂದ್ಸರಿ ಚೇಂಜ್ ಆಗಿದೆ, ಮ್ಯಾಗ್ನೆಟಿಕ್ ಕಾಯಿಲ್ ಒಂದ್ಸರಿ ಹೋಗ್ಬಿಟ್ಟಿತ್ತು, ಅದೊಂದು ಐದು ಸಾವಿರ ರೂಪಾಯಿ ಏನೋ ಅದು ಅದೊಂದು ಸರಿ ಮಾಡಿದ್ದೆ.
ಹ್ಞೂ ಹ್ಞೂ
ಆಮೇಲೆ ನೀವು ಎಕ್ಸಾಸ್ಟ್ ನೋಡಿದ್ರೆ ನಾನು ಆಲ್ಮೋಸ್ಟ್ ಎಲ್ಲ ಎಕ್ಸಾಸ್ಟ್ ಯೂಸ್ ಮಾಡಿಬಿಟ್ಟಿದ್ದೀನಿ.
ಹಾಂ,
ಸೊ ಫೈನಲ್ ಆಗಿ ಸೆಟ್ಲ್ ಆಗಿದ್ದು ಬಂದು ರೆಡ್ ರೂಸ್ಟರು, ಆಮೇಲೆ ಪವರ್ ಏಜು.
ರೆಡ್ ರೂಸ್ಟರ್ ಪವರ್ ಏಜ್, ಹಾಂ, ಹ್ಞೂ, ಇದು performance, ಇದು
ಇವಾಗ ಇರೋದು ಪವರ್ ಏಜು. ರೆಡ್ ರೂಸ್ಟರ್ ಬಂದು ಸ್ವಲ್ಪ performance exhaust, red rooster ಅಷ್ಟೇ, ಅದು ಸ್ವಲ್ಪ ಓವರ್ ಸೌಂಡ್ ಬರೋದು. ಸೊ ಅದಕ್ಕಾಗಿ ಪವರ್ ಏಜ್ ತೊಗೊಂಬಿಟ್ಟೆ ನಾನು. ಅದು ಬಿಟ್ಟರೆ B M C air filter ಇದೆ, ಆಮೇಲೆ N G K spark plug use ಮಾಡ್ತಾ ಇದ್ದೀನಿ.
ಇದು ಇರಾಡಿಯಮ್
ಹಾಂ, ಅದಾದಮೇಲೆ ಕೂಡ ಚೈನ್ ಸ್ಪ್ರಾಕೆಟಲ್ಲಿ ನಾನು ಮುಂದೆ ಬಂದು ಇಲ್ಲ ಚೈನ್ ಸ್ಪ್ರಾಕೆಟಲ್ಲಿ ಫೋರ್ಟೀನ್ ಟೀತ್ ಇರೋದು ಫಿಫ್ಟೀನ್ ಟೀತ್ ಯೂಸ್ ಮಾಡ್ತಾ ಇದ್ದೀನಿ.
ರೋಲಾನ್ ಸ್ಪ್ರಾಕೆಟ್, ಹಾಂ ಹಾಂ, ಹೌದು, ಹಾಂ, ಅಡಿಷ್ನಲ್ ಟಿಪ್, ಹಾಂ ಹಾಂ ಹಾಂ,
ಸೊ ಸುಮ್ಮನೆ ಅದು ಇನಿಷಿಯಲ್ ಚೆನ್ನಾಗಿರುತ್ತೆ, ಸೊ ಹಾಗಾಗಿ ಸ್ವಲ್ಪ ಮಾಡಿಫಿಕೇಶನ್ ಮಾಡಿಸಿದೆ. ಅದು ಬಿಟ್ಟರೆ ಇಲ್ಲಿ ಯಾವಾಗಲೂ ಈ ಕಡೆ ಆ ಕಡೆ ಬ್ಯಾಗ್ಸ್ ಇರುತ್ತೆ, ಇಲ್ಲಿ ಬಂದು ಟ್ಯೂಬು, ಆಮೇಲೆ ಚಪ್ಪಲಿ ಇಟ್ಕೊಂಡಿರ್ತೀನಿ.
ಟ್ರಯಲ್ ಪ್ಯಾಕ್ಸ್, ಆ ಮೇನ್ ಅದೊಂದು ಅದೊಂದು ಕೇಳೋಣ ಅಂತಿದ್ದೆ.
ಹಾಂ
ಪಂಚರ್ ಆದರೆ ಎಷ್ಟು ಅನುಭವಿಸ್ತಿದ್ರ?
ಹಾಂ ಇಲ್ಲ, ಸಿಕ್ಕಾಪಟ್ಟೆ ಅನುಭವಿಸ್ಬಿಟ್ಟಿದ್ದೀನಿ ನಾನು. ಏನಂತ ಹೇಳಿದ್ರೆ ಸೋಲೋ ಹೋದಾಗ ಸ್ವಲ್ಪ ಕಷ್ಟ, ಈ ಇನ್ನೊಬ್ರು ಯಾರನ್ನ ಇದ್ರೆ ಈಸಿ.
ಕಷ್ಟ. ಹಾಂ ಹಾಂ, ಈಸಿಯಾಗಿ ಯಾವ್ದಾದ್ರು ಮೆಕ್ಯಾನಿಕ್ ತೆಗೆದ್ಬಿಟ್ಟು.
ಆ ಟೈರ್ ಬಿಚ್ಬಿಟ್ಟು ಟೈರ್ ಹತ್ಕೊಂಡು ಹೋಗ್ಬಿಟ್ಟು ಪಂಚರ್ ಹೊಡ್ಸ್ಬಿಟ್ಟು ಅವನನ್ನೇ ಕರ್ಕೊಂಬರ್ಬೋದು.
ಹ್ಞೂ ಹ್ಞೂ ಹ್ಞೂ
ಸೊ ಅದು ಹಂಗೆ ಮಾಡ್ಕೊಬೋದು. ಇನ್ಫ್ಲೇಟ್ರ್ ಯಾವಾಗಲೂ ಇಟ್ಕೊಂಡಿರ್ತೀನಿ. ಏರಲ್ಲಿ ಸ್ವಲ್ಪ ಏನಾರು ಆಯಿತು ಅಂದರೆ ಹೊಡ್ಕೊತೀನಿ. ಅದಾದಮೇಲೆ ಆ ಕಡೆಗೆ ಬಂದು ಟೂಲ್ ಬಾಕ್ಸ್ ಇಟ್ಕೊಂಡಿರ್ತೀನಿ, ಒಂದು ಸ್ಮಾಲ್ ಟೂಲ್ ಕಿಟ್.
ಅವೆಲ್ಲ ನಾರ್ಮಲ್, ನಮ್ಮ ಯೂಟ್ಯೂಬರ್ಸ್ ಆಗಲಿ ಬೈಕರ್ಸ್ ಆಗಲಿ ಯಾರ ಹತ್ರ ಆದರೂ ಇದ್ದೇ ಇರುತ್ತೆ ಅದು.
ಹ್ಞೂ ಇದ್ದೇ ಇರತ್ತೆ. ಹೌದು
ಅವೆಲ್ಲ ನಾರ್ಮಲ್ ಇದು. ಸೊ ಏರಡಿಯಮ್ಸ್ ಮೇನು ಹೀಟ್ ಇಶ್ಯೂಸ್ ಹೇಳಿ, ಯಾಕಂದರೆ ನಿಮ್ಮದು ಏರ್ ಕೂಲ್ಡು, ಇದು ಆಯಿಲ್ ಕೂಲ್ಡ್ ಇದು.
ಹೌದು ಹೌದು ಹೌದು.
ಸೊ ಹೀಟ್ ಹೆಂಗೆ ನಿಮ್ಮ ಲಾಂಗ್ ರೈಡ್ ಹೋದಾಗ?
ನನಗೆ ಯಾವಾಗಲೂ ಆ ಥರ ಏನೂ ಪ್ರಾಬ್ಲಮ್ ಬಂದಿಲ್ಲ. ಯಾವಾಗಲೂ ಒಂದು ಸರಿ ನಾನು ಎಕ್ಸ್ಟ್ರೀಮ್ ವಾಟರ್ ಕ್ರಾಸಿಂಗ್ ಏನೋ ಮಾಡ್ಬೇಕಾದ್ರೆ ಇಂಜಿನಲ್ಲಿ ಸ್ವಲ್ಪ ಲೈಟಾಗಿ ವಾಟರ್ ಹೋಗಿರೋದಕ್ಕೆ ಸ್ವಲ್ಪ ಸ್ಟಾರ್ಟ್ ಆಗಿರಲಿಲ್ಲ ಗಾಡಿ.
ಓಕೆ,
ಅದು ಬಿಟ್ಟರೆ never faced any heat issues ಆ ಥರ ಏನು.
heat issues ಏನಿಲ್ಲ ಅಂದರೆ ಲೈಕ್ ನಾರ್ಮಲ್ ಹೀಟ್ ಆಗುತ್ತೆ. ಸಿ ಹೀಟ್ ಇಶ್ಯೂಸ್ ಇಲ್ಲ ಅಂತ ಅರ್ಥ ಅಂದರೆ ಹೀಟ್ ವೇವ್ಸ್ ಬರಲ್ಲ ಅಂತಲ್ಲ, ಅಲ್ಲಿಂದ ನಮಗೆ ಕಾಲ್ಗೆ ಬಂದೇ ಬರುತ್ತೆ, ಅದೆಲ್ಲ ನಾರ್ಮಲ್.
ನಾರ್ಮಲ್. ಹಾಂ ಹ್ಞೂ ಹ್ಞೂ ಹ್ಞೂ
ಅದು ಬಿಟ್ಟು ಏನಕಂದರೆ ಇದು ಏರ್ ಕೂಲ್ಡ್ ಇರೋದ್ರಿಂದ ಇವರು ಜಾಸ್ತಿ ಓಡಿಸೋದ್ರಿಂದ, ಅಂದರೆ ಒಂದೊಂದು ಸ್ಟ್ರೆಚ್ ನಾವು ಒಂದೊಂದು ದಿನಕ್ಕೆ ಏಳ್ನೂರು ಎಂಟುನೂರು ಕಿಲೋಮೀಟ್ರ್ ಓಡಿಸ್ತಾ ಇರ್ತೀವಲ್ಲ, ಸೊ ಆಗಿಂದ ಹೀಟ್ ಹೀಟ್ ಯೂಸೇಜ್ ಏನೇ ಇದು ಹೀಟ್ ಪ್ರಾಬ್ಲಮ್ಸ್ ಏನು ಬರುತ್ತೆ ಅದೇನ ಬರುತ್ತಾ ಅಂತ ಕೇಳ್ತಾ ಇರೋದು. ಯಾಕಂದರೆ ಒಂದೊಂದು ಸರಿ ಇಂಡಿಕೇಟ್ ಮಾಡ್ತಾ ಇರುತ್ತೆ high engine temperature high engine temperature ಅಂತ.
ಹೌದೌದು ಹೌದು.
ಆ ಥರ ಬರಬಾರ್ದು, ಯಾಕಂದ್ರೆ ನಮ್ಮ ಗಾಡಿಲೂ ಬರುತ್ತೆ ಒಂದೊಂದು ಸರಿ. ನಾನು ಇದು ಡಾಮಿನಾರಲ್ಲೂ ಅಷ್ಟೇ, ಎಲ್ಲಾದರೂ ಹೈ ಡಿಗ್ರೀಸಲ್ಲಿ ಓಡಿಸ್ತಾ ಇದ್ದರೆ ನಲ್ವತ್ತು ಡಿಗ್ರಿ ನಲ್ವತ್ತೆರಡು ಡಿಗ್ರಿ ಎನ್ವೈರ್ಮೆಂಟಲ್ಲಿ ಓಡಿಸೋವಾಗ ಕಂಟಿನ್ಯೂಸ್ ಆಗಿ ನಾನು ಇನ್ನೂರು ನೂರ ಎಂಬತ್ತು ಕಿಲೋಮೀಟ್ರ್ ಪಕ್ಕ ಸ್ಟಾಪ್ ಮಾ ಒಂದೇ ಸಲ ಸ್ಟಾಪ್ ಮಾಡೋದು.
ಹ್ಞೂ
ಸೊ ಆವಾಗ ಹೈ ಟೆಂಪ್ರೇಚರ್ ಹೈ ಟೆಂಪ್ರೇಚರ್ ಅಂತ ಬರ್ತಾ ಇರುತ್ತೆ.
ಓಕೆ.
ಸೊ ಅದಕ್ಕೊಂದಕ್ಕೆ ಹೀಟ್ ಇಶ್ಯೂಸ್ ಬಗ್ಗೆ ಕೇಳಿದ್ದು. ಓಕೆ, ಸೊ ಆಲ್ಮೋಸ್ಟ್ ಒಂದು ಐದರಿಂದ ಆರು ಲಕ್ಷ ಖರ್ಚು ಮಾಡಿದ್ದೀರಾ, ಬಟ್ ಗಾಡಿ ಮಾತ್ರ ಸ್ಯಾಟಿಸ್ಫ್ಯಾಕ್ಷನ್ ನಿಮಗೆ.
ಹೌದೌದು ಹೌದು.
ಅದು ಅದು ಬೈಕರ್ಸ್ಗೆ ಅದು ಇದ್ದೇ ಇರ್ತದೆ ಬಿಡಿ ಅದು.
ಹಾಂ, ಕಂಪ್ಲೀಟ್ ಸ್ಯಾಟಿಸ್ಫ್ಯಾಕ್ಷನ್.
ಓಕೆ, ಸೊ ಸರ್ವಿಸ್ ಎಲ್ಲ ಎಷ್ಟಾಗ್ಬೋದು ನಿಮಗೆ?
ಅದೇ ಒಂದು ಮೂರುವರೆಯಿಂದ ನಾಲ್ಕು ಸಾವಿರ ರೂಪಾಯಿ service, oil change ಎಲ್ಲ ಎಲ್ಲ.
With oil change, oil filter, ಆಮೇಲೆ ನಾರ್ಮಲ್ ಬಾಡಿ ವಾಶು, ಅದು ಇದು ಲೂಬ್ರಿಕೇಷನ್ ಎಲ್ಲ.
ಹಾಂ ಹಾಂ ಹ್ಞೂ
ಸೊ ಯೂಶಲಿ ಇಷ್ಟೇ ನಾರ್ಮಲ್ ಸರ್ವಿಸಿಂಗ್. ಅದು ಬಿಟ್ಟು ಏನಂತಂದರೆ ಇವ್ರು ಏನು ಮಾಡ್ತಾರೆ ಅಂದರೆ ಅದು ಇದು ಏನೇನೋ ಹಾಕಿಸ್ತಾ ಇರ್ತಾರೆ.
ಹೌದು. ವೇರ್ ಆ್ಯಂಡ್ ಟೇರ್ ಪಾರ್ಟ್ಸ್ ಇರ್ತವೆ.
ಅದಕ್ಕೆ ಏನಾಗುತ್ತೆ, ನಾವು ತಮ್ನೇಲ್ಗಳಲ್ಲಿ ಹನ್ನೆರಡು ಸಾವಿರ ಖರ್ಚಾಯಿತು, ಇಪ್ಪತ್ತು ಸಾವಿರ ಖರ್ಚಾಯಿತು ಅಂತ ಹಾಕೋದು.
ಆಗಿದೆ. ಹೌದೌದು,
ಅದಕ್ಕೋಸ್ಕರ ಪ್ರತಿಯೊಂದು ಐಟಮು ನಾವು ಬೇರೆ ಬೇರೆ ತಂದು, ಇವಾಗ ನಾರ್ಮಲ್ ಏರ್ ಫಿಲ್ಟ್ರ್ ನಿಮಗೆ ರಾಯಲ್ ಎನ್ಫೀಲ್ಡಲ್ಲಿ ಎಂಟುನೂರ ಸಾವಿರಕ್ಕೂ ಸಿಗೋದು, ನಿಮಗೆ ಬಿ ಎಮ್ ಸಿ ಇದೆಲ್ಲ ಐದು ಸಾವಿರ ಆರು ಸಾವಿರಕ್ಕೆ ಸಿಗುತ್ತೆ.
ಅಷ್ಟೇ, ಐದು ಸಾವಿರ ರೂಪಾಯಿ.
ಸೊ ಆ ಥರ ನಾವು ಚೇಂಜ್ ಮಾಡೋದ್ರಿಂದ ತಮ್ನೇಲಲ್ಲಿ ಕಾಸ್ಟ್ಲಿ ಕಾಸ್ಟ್ಲಿ ಅಂತ ಹಾಕಿರ್ತೀವಿ ಅಷ್ಟೇ, ಅದು ಬಿಟ್ಟು ಇನ್ನೇನಿಲ್ಲ. ಓಕೆ, ಸೊ ಬ್ರೋ ಲಾಸ್ಟಾಗಿ ನಿಮ್ಮ ಗಾಡಿ ಬಗ್ಗೆ ಒಂದು ತಿಳಿಸಿ, ಹೊಸ ಗಾಡಿ ಏನಾದರೂ ಅಪ್ಗ್ರೇಡ್ ಮಾಡ್ತಾಯಿದ್ದೀರಾ, ನೆಕ್ಸ್ಟ್ ರೈಡ್ಸ್ ಏನು, ಮತ್ತು ನೆಕ್ಸ್ಟ್ Himalayan ಅಥವಾ royal Enfield ಚೂಸ್ ಮಾಡಬೇಕು ಅಂತಂದರೆ ನಮ್ಮ ವ್ಯೂವರ್ಸ್ಗೆ ಹೇಳಿ ಯಾವ ಥರ ಚೂಸ್ ಮಾಡಬೇಕು, ಅಥವಾ ನಿಮ್ಮ ಅನಿಸಿಕೆ ಹೇಳಿ royal Enfield ಬಗ್ಗೆ.
ಓಕೆ, ಇವಾಗ ಇದರಲ್ಲಿ ಆಲ್ಮೋಸ್ಟ್ ನೈಂಟಿ ಕೆ ಆಗಿದೆ.
ಹ್ಞೂ
ಸೊ ಇವಾಗ ನೆಕ್ಸ್ಟ್ ಬಂದು ಸೆವೆನ್ ಸಿಸ್ಟರ್ಸ್ ಮಾಡೋಣ ಅಂತ ಇದ್ದೀನಿ. ಸೊ ಅದಕ್ಕೆ ಪ್ರಾಬ್ಲಿ ಅಪ್ಗ್ರೇಡ್ ನೋಡ್ತಾ ಇದ್ದೀನಿ. ಸೊ ನಾನು ಅಪ್ಗ್ರೇಡ್ ಹೋಗಂಗಿದ್ರೇನು ರಾಯಲ್ ಎನ್ಫೀಲ್ಡ್ಗೆ ಹೋಗೋದು. So probably four fifty C ಸಿಗೆ ಹೋಗ್ತೀನಿ. ಅಕಸ್ಮಾತ್ ಅವ್ರು ಸಿಕ್ಸ್ ನೈಂಟಿ ಅಥವಾ ಸೆವೆನ್ ನೈಂಟಿ ಏನೋ ದೊಡ್ಡ ಇಂಜಿನ್ ಬಿಟ್ಟರೆ ಅದಕ್ಕೆ ಪ್ರಾಬ್ಲಿ ಹೋಗ್ತೀನಿ.
ಬೇಗ ಬಿಟ್ಟರೆ
ಅದಕ್ಕೋಸ್ಕರ ಕಾಯ್ತಾ ಇದ್ದೀನಿ ಅಷ್ಟೇ. ಆ್ಯಂಡ್ ಇನ್ನೊಂದು ಏನು ಅಂದರೆ, royal Enfield ಅನ್ನೋದು it is a brand which has got reputation from long years.
ಹೌದು, ಹೆರಿಟೇಜ್ ಒಂಥರ ಹೆರಿಟೇಜ್ ಇದು.
ನಮ್ಮ ತಾತ ಕಾಲದಿಂದನೂ ಇದೆ ಅದು. ಹಾಂ ಹೌದು. ಸೊ ಈ ಸ್ಕ್ರಿಪ್ಟ್ ಬರೆಯೋರು, ಆಮೇಲೆ ಗೂಗಲಲ್ಲಿ ಸರ್ಚ್ ಮಾಡೋರು ಏನೋ ಹೇಳ್ಬಿಟ್ರು ಬ್ರ್ಯಾಂಡ್ ಬಗ್ಗೆ ಅಂದರೆ ಆ ಬ್ರ್ಯಾಂಡು ಅಥೆಂಟಿಸಿಟಿ ಚೇಂಜ್ ಆಗೋದಿಲ್ಲ. ಸೊ ಯಾರಿಗನ್ನ ಈ ಬಗ್ ಈ ಗಾಡಿ ತೊಗೊಳಕ್ಕಿಂತ ಮುಂಚೆ royal Enfield ಗಾಡಿ ನೀವು ತೊಗೊಬೇಕು ಅಂತಿದ್ರೆ ಯಾರನ್ನ ರಿಯಲ್ ಆಗಿ ಗಾಡಿ ಓಡಿಸಿರ್ತಾರಲ್ಲ, ಇವಾಗ ಪ್ರಾಬ್ಲಮ್ ನಾನು ನೈಂಟಿ ಕೆ ಓಡಿಸಿದ್ದೀನಿ, ಸಿ ಕೆ ಒಂದು ಲಕ್ಷ ಮೇಲೆ ಓಡಿಸಿದ್ದಾನೆ, ಆ ಥರ ಇನ್ನೂ ಎಷ್ಟೊಂದು ರೈಡರ್ಸು ಇನ್ನೂ ಜಾಸ್ತಿ ಮಾಡಿರ್ತಾರೆ, ಸೋಷಿಯಲ್ ಮೀಡಿಯಲ್ಲಿ ಇರಲ್ಲ.
ಹೌದು, ಯೂಟ್ಯೂಬಲ್ಲಿ ಇರಲ್ಲ ಅವರು, ಸೋಷಿಯಲ್ ಮೀಡಿಯಾದಲ್ಲಿ ಇರಲ್ಲ, ಬಟ್ ಅವರು ಎಕ್ಸ್ಪೀರಿಯನ್ಸ್ ಮಾಡಿರ್ತಾರೆ ಗಾಡಿನ.
ಸೊ ಅಂಥ ಎಕ್ಸ್ಪೀರಿಯನ್ಸ್ಡ್ ರೈಡರ್ಸ್ ಹತ್ರ ಹೋಗ್ಬಿಟ್ಟು ಕೇಳಿ ಈ ಗಾಡಿಗಳ ಬಗ್ಗೆ, ಅವ್ರು ಕರೆಕ್ಟಾಗಿ ಹೇಳ್ತಾರೆ. ಅದು ಬಿಟ್ಬಿಟ್ಟು ಯೂಟ್ಯೂಬಲ್ಲಿ ಯಾವನ ಹೇಳ್ದ ಅಂದ್ಬಿಟ್ಟು ಈ ಗಾಡಿನ ಡಿಫೈಮ್ ಮಾಡ್ದ ಅಂದ್ಬಿಟ್ಟು ನೀವು ತಗೊಳ್ಳದೆ ಇರೋದು ಆ್ಯಕ್ಚುಲಿ ಪಾಯಿಂಟ್ಲೆಸ್ ಅದು.
ಹಾಂ,
ಸೊ ಹಾಗಾಗಿ ನನ್ನ ನೆಕ್ಸ್ಟ್ ಗಾಡಿ ಪ್ರಾಬ್ಲಿ ಫೋರ್ ಫಿಫ್ಟಿ ತೊಗೊಬೋದು. ಆ್ಯಂಡ್ ನೀವು ಕೂಡ ಆರಾಮಾಗಿ royal Enfield ಬೈಕ್ಸಿಗೆ ಹೋಗ್ಬೋದು ಸ್ನೇಹಿತರೆ. ಯಾಕಂದರೆ ಈ ಗಾಡಿ ಕೊಡೋವಷ್ಟು ಅಡ್ವೆಂಚರ್ ಆಗಿರಲಿ, ಟೂರಿಂಗ್ ಮಜಾ ಆಗಿರಲಿ, ಆಮೇಲೆ ಪಾರ್ಟ್ಸ್ ಎಲ್ಲ ಎಷ್ಟು ಈಸಿಯಾಗಿ ಸಿಗುತ್ತೆ ನಿಮ್ಗೆ, ಬೇರೆ ಗಾಡಿ ಥರ ಏನೂ ಇಲ್ಲ.
ಮೇನು ಮೇಕ.
ಸೊ ಹಾಗಾಗಿ ತುಂಬ ನಮಗೆ ಹೆಲ್ಪ್ಫುಲ್ ಆಗಿದೆ. ಮಿಡಲ್ ಕ್ಲಾಸ್ ಸೆಗ್ಮೆಂಟ್ಗೆ ಈ ಒಂದು ಅಡ್ವೆಂಚರ್ ಕ್ಯಾಟಗರಿ ಬೈಕು ತುಂಬಾ ಸೂಟಬಲ್ ಆಗಿದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Thank you
okay ಬಾ, thank you. ನಮ್ಮ ಯೂಟ್ಯೂಬ್ ಚಾನಲ್ಗೆ ಬಂದು ನಿಮ್ಮ ಒಂದು ಜಿಮಿಕಿನ ನಾವು ರಿವ್ಯೂ ಮಾಡೋಕ್ಕೆ ನಿಮ್ಮ ಎಕ್ಸ್ಪೀರಿಯನ್ಸ್ ಶೇರ್ ಮಾಡಿದ್ದಕ್ಕೆ.
thank you thank you bro. Actually ನಾನು ಇದು ಎಕ್ಸ್ಪೀರಿಯನ್ಸ್ದು ರಿವ್ಯೂ ಯಾವತ್ತೂ ಕೊಟ್ಟಿರಲಿಲ್ಲ.
Okay,
so ನಿಮಗೂ ಒಳ್ಳೇದಾಗಲಿ. ನೀವು ಅವಾಗಿಂದ ಓಲ್ಡ್ ಪ್ಲೇಯರ್ ನೀವು ನಮ್ಕಿನ್ನ. ಸೊ ಒಳ್ಳೇದಾಗಲಿ, ಈ ಥರ ಕಾಂಟೆಂಟು ಮತ್ತಷ್ಟು ಮಾಡ್ತಾಯಿರಿ. ಯಾಕಂದರೆ ಯಾರೋ ಇವಾಗ ಇವಾಗ ಬಂದವರೆಲ್ಲ ಏನೇನೋ ಮಾಡ್ತಾವ್ರೆ. ಸೊ ನಾವು ಓಲ್ಡ್ ಪ್ಲೇಯರ್ಸು ಏನು ಅಂತ ತೋರಿಸ್ಕೊಳ್ಬೇಕು. ಸೊ ಹಾಗಾಗಿ ಒಳ್ಳೇದಾಗಲಿ bro.
so thank you thank you bro. So ಇಷ್ಟು ಹೇಳ್ತಾ ಈ ವಿಡಿಯೋ ಇಲ್ಲೇ ಮುಗಿಸೋಣ. ಇದೇ ಥರ ಇನ್ನೂ ಬೇರೆ ಗಾಡಿಗಳನ್ನ ರಿವ್ಯೂ ಮಾಡ್ತಾ ಇರ್ತೀವಿ. ಸೊ ಇದೇ ಥರ kannada motovloggers ಮತ್ತು kannada ಕಂಟೆಂಟ್ ಕ್ರಿಯೇಟರ್ಸ್ನ ಸಪೋರ್ಟ್ ಮಾಡ್ತಾರೆ ಅಂತ ಹೇಳ್ತಾ ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. ನಮಸ್ಕಾರ.
Thank you.